ಸ್ನೇಹಿತರೆ, Nambike network ಗೆ ನಿಮಗೆಲ್ಲ ಮತ್ತೆ ಸ್ವಾಗತ. ಸೃಷ್ಟಿಕರ್ತನ ಲೀಲೆನೇ ವಿಚಿತ್ರ. ನಾವೊಂದು ಬಗೆದರೆ ದೈವವೊಂದು ಬಗೆಯುತ್ತೆ. ಈ ಮಾತು ಅಕ್ಷರಶಃ ನಿಜ. ಜೀವನದಲ್ಲಿ ವಿಪರೀತ ಕಷ್ಟಗಳನ್ನ ಅನುಭವಿಸುವ ಮನುಷ್ಯನಿಗೆ ಇನ್ನೇನು ಜೀವನವೇ ಹಾಳಾಗಿ ಹೋಯಿತು ಅನ್ನುವ ಮಟ್ಟಿಗಿನ ನಿರಾಶೆಗೆ ಒಳಗಾಗ್ತಾನೆ. ಯಾವ ದೇವರ ಮೇಲೂ ನಂಬಿಕೆ ಉಳಿಯೋದಿಲ್ಲ, ಯಾವ ವ್ಯಕ್ತಿಯ ಮೇಲೂ ನಂಬಿಕೆ ಉಳಿಯೋದಿಲ್ಲ. ತನ್ನ ಜೀವನವನ್ನು ಮುಗಿಸಿಕೊಂಡು ಬಿಡಬೇಕು ಅನ್ನಿಸಿ ಜೀವನದ ಕಟ್ಟ ಕಡೆಯ ಮೆಟ್ಟಿಲಿನ ಮೇಲೆ ಬಂದು ನಿಂತು ಬಿಡ್ತಾನೆ. ಆದರೆ ನಿಮಗೆ ಗೊತ್ತಿರಲಿ, ಪರಮಾತ್ಮನ ಆಟ ಆರಂಭವಾಗೋದೇ ಅಲ್ಲಿಂದ. ಆ ಒಂದು ದುರ್ಬಲ ಕ್ಷಣ ಕಳೆದು ಹೋಗಿಬಿಟ್ರೆ ಮುಂಬರುವ ಕ್ಷಣಗಳಿಂದ ಅವನ ಜೀವನ ಅಭಿವೃದ್ಧಿಯ ಕಡೆಗೆ ತಿರುಗಿಬಿಡುತ್ತೆ. ಆದರೆ ದುರದೃಷ್ಟದಿಂದ ಹಲವಾರು ಜನ ಆ ವಿಷಗಳಿಗೆಯಿಂದ ತಪ್ಪಿಸಿಕೊಳ್ಳಲಿಕ್ಕಾಗದೆ ಅತ್ ಅಂತ್ಯಗೊಂಡು ಬಿಡ್ತಾರೆ. ಅಂಥ ಕಷ್ಟ ನಿಮಗೂ ಇದ್ದರೆ ಈ ವಿಡಿಯೋ ನಿಮಗಾಗಿ. ಈ ವಿಡಿಯೋದಲ್ಲಿ ನಿಮಗೆ ಅದೃಷ್ಟದ ದಿನಗಳು ಆರಂಭವಾಗೋಕ್ಕೆ ಮುಂಚೆ ಸಿಗುವ ಐದು ಸಂಕೇತಗಳನ್ನ ತಿಳಿಸ್ತೀನಿ. ಅವುಗಳನ್ನು ನೀವು ಅರ್ಥೈಸಿಕೊಂಡ್ರೆ ಸಾಕು, ನಿಮ್ಮ ಜೀವನ ಅಭಿವೃದ್ಧಿಯ ಕಡೆ ಸಾಗುತ್ತೆ. ವಿಷಯಕ್ಕೆ ಹೋಗೋಕ್ಕೂ ಮುನ್ನ ನೀವಿನ್ನೂ ನಮ್ಮ Nambike network ಗೆ ಆಗದೇ ಇದ್ದರೆ ದಯವಿಟ್ಟು ಈಗಲೇ ಆಗಿ ಮತ್ತು ಮುಂಬರುವ ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಸಾಮಾನ್ಯವಾಗಿ ನಮಗೆ ಬೀಳುವ ಕನಸುಗಳು ಕೂಡ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ ಅಥವಾ ಮುಂದಿನ ದಿನಗಳ ಬಗ್ಗೆ ಒಂದು ಸಣ್ಣ ಸುಳಿವನ್ನು ಕೂಡ ಕೊಡುತ್ತವೆ. ನೀವು ನಿಮ್ಮ ಕನಸಿನಲ್ಲಿ ಹರಿಯುವ ನೀರು, ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿರುವ ಹಾಗೆ ಅಥವಾ ಬಿಳಿ ಬಟ್ಟೆಯನ್ನು ತೊಟ್ಟು ನಿಮ್ಮ ಕನಸಿಗೆ ನಿಮ್ಮ ತೀರಿ ಹೋದವರು ಕಾಣಿಸಿಕೊಂಡ್ರೆ, ತೀರಿ ಹೋದ ಮಹಿಳೆಯರು ಕೆಂಪು ಅಥವಾ ಹಸಿರು ಬಣ್ಣದ ಸೀರೆಯಲ್ಲಿ ಕಾಣಿಸಿಕೊಂಡ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ದೈವಶಕ್ತಿ ನಿಮ್ಮ ಕಡೆಗೆ ಬರುವ ತಯಾರಿಯಲ್ಲಿದೆ ಅಂತ. ಇಂಥ ಕನಸುಗಳು ಬಿದ್ದರೆ ನಿಮ್ಮ ನಿಮ್ಮ ತಡೆದು ಹೋದ ಕೆಲಸಗಳು ನೆರವೇರೋದಕ್ಕೆ ಆರಂಭವಾಗುತ್ತವೆ. ಇನ್ನು ಎರಡನೆಯ ವಿಷಯ ಅಂತಂದರೆ, ಮನೆಯಲ್ಲಿ ಮಾಡುವ ಅಡುಗೆ ಹೆಚ್ಚಿನ ಸ್ವಾದವನ್ನು ಪಡೆದುಕೊಳ್ಳುತ್ತೆ. ನೀವು ಅಡುಗೆಗೆ ಬಳಸಬೇಕಾದ ವಸ್ತುಗಳನ್ನು ಬಳಸದೆ ಅವಸರವಾಗಿ ಮಾಡಿದ ಅಡುಗೆ ಕೂಡ ಬಾಯಿ ಚಪ್ಪರಿಸಿಕೊಂಡು ತಿನ್ನುವ ಹಾಗೆ ಅನಿಸಿದರೆ ಸಮೃದ್ಧಿ ನಿಮ್ಮ ಕುಟುಂಬಕ್ಕೆ ಕಾಲಿಡ್ತದೆ ಅಂತಲೇ ಅರ್ಥ. ಇನ್ನು ಮೂರನೆಯ ವಿಷಯ ಅಂತಂದರೆ, ಮನೆಯಲ್ಲಿ ಕಳೆದ ಹದಿನೈದು ಇಪ್ಪತ್ತು ದಿನದಿಂದ ಯಾವುದೇ ಮನಸ್ತಾಪ, ಜಗಳ, ಮುನಿಸುಗಳಿಲ್ಲದೆ ಸಹಬಾಳ್ವೆಯಿಂದ ಎಲ್ಲ ಕುಟುಂಬದ ಸದಸ್ಯರು ಇದ್ದಾರೆ ಅಂತಂದರೆ ಅಲ್ಲಿ ದೇವರ ಹೆಜ್ಜೆ ಗುರುತು ನಿಮ್ಮ ಮನೆಯಲ್ಲಿ ಈಗಾಗಲೇ ಮೂಡಿದೆ ಅಂತಾನೆ ಅರ್ಥ. ಸ್ನೇಹಿತರೆ, ನಾಲ್ಕನೆಯ ಸಂಕೇತ ಅಂತಂದರೆ, ಮನೆಯಲ್ಲಿ ಕಾಯಿಸಲು ಇಟ್ಟ ಹಾಲು ಆಗಾಗ ಒಡೆದು ಹೋಗ್ತಿದ್ರೆ ಅದು ನಿಜಕ್ಕೂ ಅದೃಷ್ಟದ ಸಂಕೇತನೇ. ಅರೆ, ಹಾಲು ಒಡೆದ್ರೆ ಹೇಗೆ ಅದೃಷ್ಟವಾಗುತ್ತೆ ಅಂತ ನೀವು ಕೇಳಬಹುದು. ಆದರೆ ಮನೆಯಲ್ಲಿ ವಿನಾಕಾರಣ ವಾರಕ್ಕೆ ಮೂರು ಬಾರಿಗಿಂತಲೂ ಹೆಚ್ಚು ಹಾಲು ಒಡೆದ್ರೆ ಕಾಮಧೇನುವಿನ ಅನುಗ್ರಹ ನಿಮ್ಮ ಮನೆಯ ಮೇಲೆ ಬಿದ್ದಿದೆ ಅಂತಾನೆ ಅರ್ಥ. ಕಾಮಧೇನುವಿನ ಅನುಗ್ರಹ ಆರ್ಥಿಕ ಪರಿಸ್ಥಿತಿಯನ್ನು ಬಹಳ ಬೇಗ ಸುಧಾರಿಸುತ್ತೆ. ಮನೆಯಲ್ಲಿ ಹಣದ ಹರಿವು ಆರಂಭವಾಗುತ್ತೆ. ಇನ್ನು ಐದನೆಯ ವಿಷಯ ಅಂತಂದರೆ, ಮನೆಯಲ್ಲಿ ಮಾಡಿದ ಅಡುಗೆ ಹೆಚ್ಚು ಉಳಿದು ಹೋಗ್ತಿದೆ ಅಂತಂದರೆ ಅದು ನಿಜಕ್ಕೂ ಧಾನ್ಯದ ಅಭಿವೃದ್ಧಿಗೆ ಕಾರಣವಾಗುತ್ತೆ. ಯಾಕಂದರೆ ಧಾನ್ಯಲಕ್ಷ್ಮಿಯ ಅನುಗ್ರಹವಿದ್ದರೆ ಮನೆಯಲ್ಲಿ ಅಡುಗೆ ಖಾಲಿ ಆಗೋದಿಲ್ಲ. ಇದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ನಡೆಯುವ ಸಂಗತಿ ಅಂತ ನಿಮ್ಗೆ ಅನ್ನಿಸಬಹುದು. ಆದರೆ ಅಂದುಕೊಂಡ ಅಳತೆಗಿಂತ ಹೆಚ್ಚಿಗೆ ಆಹಾರ ಉಳಿತಾ ಇದ್ದರೆ ಅದೃಷ್ಟ ಲಕ್ಷ್ಮಿ ಮನೆಯಲ್ಲಿ ನೆಲೆಸಿದ್ದಾಳೆ ಅಂತಾನೆ ಅರ್ಥ.
ಸ್ನೇಹಿತರೆ, ಈ ಐದು ಸಂಕೇತಗಳಲ್ಲಿ ಯಾವುದಾದರೂ ಒಂದು ಸಂಕೇತ ನಿಮಗೆ ಸಿಕ್ಕಿದ್ರೂ ನೀವು ಸಂತೋಷ ಪಡುವ ಹಕ್ಕು ನಿಮಗೆ ಇದೆ. ಯಾಕಂತಂದರೆ ನಿಮ್ಮ ತಾಪತ್ರಯಗಳಿಗೆ, ಸಂಘರ್ಷಗಳಿಗೆ ತೆರೆ ತೆರೆ ಬೀಳುವ ಸಮಯ ನೀವು ಅಂದುಕೊಂಡದಕ್ಕಿಂತ ಬಹಳ ಬೇಗ ಹತ್ತಿರವಾಗ್ತಾ ಇದೆ ಅಂತ ಅರ್ಥ. ಹಣಕಾಸಿನ ಸಮಸ್ಯೆ ಇರೋರಿಗೆ ಸಹಾಯ ತಾನಾಗಿ ಒದಗಿ ಬರುತ್ತೆ. ಆರೋಗ್ಯ ಸಮಸ್ಯೆ ಇರೋರಿಗೆ ಆರೋಗ್ಯದಲ್ಲಿ ದಿಢೀರ್ ಸುಧಾರಣೆ ಕಾಣಿಸಿಕೊಳ್ಳುತ್ತೆ. ಕುಟುಂಬದಲ್ಲಿ ಗಂಡ ಹೆಂಡತಿಯ ಮಧ್ಯ ಕಲಹಗಳಿದ್ರೆ ಇಬ್ಬರ ಮಧ್ಯ ಒಡಕು ದೂರವಾಗಿ ಸಾಮರಸ್ಯ ಏರ್ಪಡುತ್ತೆ. ಯಾವಾಗ ದೇವರ ಅನುಗ್ರಹ ನಿಮ್ಮ ಮೇಲೆ ಆಗಿಬಿಡುತ್ತೋ ಈ ಸಂಕೇತಗಳಲ್ಲಿ ಒಂದಾದರೂ ನಿಮಗೆ ಸುಳಿವು ಕೊಟ್ಟೇ ಕೊಡುತ್ತೆ. ನೆಮ್ಮದಿಯ ತಂಗಾಳಿ ನಿಮ್ಮ ಕಡೆಗೆ ಬೀಸುತ್ತೆ. ತಾಯಿ ಮಹಾಲಕ್ಷ್ಮಿಯ ದೃಷ್ಟಿ ನಿಮ್ಮ ಮೇಲೆ ಬೀಳುತ್ತೆ. ಎಲ್ಲಿಲ್ಲದ ಆತ್ಮವಿಶ್ವಾಸ ನಿಮ್ಮನ್ನು ಆವರಿಸಿಕೊಂಡು ಬಿಡುತ್ತೆ. ದೊಡ್ಡ ಭಾರ ಇಳಿದು ಹೋದ ಅನುಭವ ನಿಮಗೆ ಆಗುತ್ತೆ. ಅದೇ ಕಾರಣಕ್ಕೆ ನಾನು ಈ ವಿಡಿಯೋದ ಆರಂಭದಲ್ಲಿ ಹೇಳಿದ್ದು, ಈ ಸಂಕೇತಗಳು ನಿಮಗೆ ಸಿಕ್ ಸಿಗೋದೇ ನಿಮ್ಮ ಕೆಟ್ಟ ಕಾಲ ದೂರ ಆಗುವ ಕಡೆಯ ದಿನಗಳಲ್ಲಿ. ಆಗ ನೀವು ತಾಳ್ಮೆಯನ್ನು ಇಟ್ಕೊಂಡು ನಡೆದುಕೊಳ್ಳಿ. ಅದೃಷ್ಟದ ಬೆಳಕು ಕತ್ತಲೆಯನ್ನು ಸೀಳಿಕೊಂಡು ನಿಮ್ಮ ಮನೆಯ ಮೇಲೆ ಬೀಳುತ್ತೆ. ಎಲ್ಲರಿಗೂ ಭಗವಂತ ಈ ಸಂಕೇತಗಳನ್ನು ಬೇಗ ಕೊಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ. ಕಾಪಾಡು ಕೊರಗಜ್ಜ, ಕಾಪಾಡು ನನ್ನಜ್ಜ.